ಬೆಳ್ಳಂಬೆಳಗ್ಗೆ ಪಟ್ಟಣಕ್ಕೆ ಭೇಟಿ ನೀಡಿದ ಜಿಲ್ಲಾಧಿಕಾರಿ ಲತಾಕುಮಾರಿ ಸಿಟಿ ರೌಂಡ್ ನಡೆಸಿ ವಿವಿಧ ಪ್ರದೇಶಗಳಲ್ಲಿನ ಅವ್ಯವಸ್ಥೆಯನ್ನು ಪರಿಶೀಲಿಸಿ ಅಭಿವೃದ್ಧಿಯನ್ನು ಕಂಡು ಮರುಕ ವ್ಯಕ್ತಪಡಿಸಿದರು. ಸಕಲೇಶಪುರ ಒಂದು ಸುಂದರ ನಗರ, ಮಲೆನಾಡಿನ ಹೆಬ್ಬಾಗಿಲು. ಇಷ್ಟು ಸುಂದರ ಪಟ್ಟಣವನ್ನ ಇನ್ನಷ್ಟು ಸುಂದರವಾಗಿರಿಸಲು ನಮ್ಮೆಲ್ಲರ ಕರ್ತವ್ಯವಿದೆ ಅಂತ ಜಿಲ್ಲಾಧಿಕಾರಿ ಲತಾಕುಮಾರಿ ಹೇಳಿದರು. ನಗರದಲ್ಲಿ ರಸ್ತೆ, ಫುಟ್ಪಾತ್, ಪಾರ್ಕಿಂಗ್, ಸ್ವಚ್ಛತೆ ಸೇರಿದಂತೆ ಹಲವು ಸಮಸ್ಯೆಗಳ ಬಗ್ಗೆ ದೂರುಗಳು ಬಂದ ಹಿನ್ನೆಲೆಯಲ್ಲಿ ಪರಿಶೀಲನೆ ನಡೆಸಲಾಗಿದೆ. ಕಂಡುಬಂದ ಎಲ್ಲಾ ಸಮಸ್ಯೆಗಳಿಗೆ ನಿಗದಿತ ಅವಧಿಯೊಳಗೆ ಪರಿಹಾರ ಒದಗಿಸಲಾಗುತ್ತೆ. ಫುಟ್ಪಾತ್ಗಳು ಪಾದಚಾರಿಗಳಿಗಾಗಿ ಮಾತ್ರವಾಗಿದ್ದು ಅತಿಕ್ರಮಣವನ್ನ ಸಂಪೂರ್ಣವಾಗಿ ತೆರವುಗೊಳಿಸಲಾಗುತ್ತೆ. ನಗರ ಸ್ವಚ್ಛವಾಗಿರಲು ನಾಗರಿಕರ ಸಹಕಾರ ಅಗತ್ಯವಾಗಿದ್ದು ಕಸವನ್ನು ನಿಗದಿತ ಸ್ಥಳದಲ್ಲೇ ಹಾಕಬೇಕು ಹಾಗೂ ಸಾರ್ವಜನಿಕ ಸ್ಥಳಗಳಲ್ಲಿ ಉಗುಳುವಂತಹ ವರ್ತನೆ ತೊರೆಯಬೇಕು ಅಂತ ಜಿಲ್ಲಾಧಿಕಾರಿ ಲತಾಕುಮಾರಿ ಅವರು ಮನವಿಯನ್ನ ಮಾಡಿದರು.
ರಸ್ತೆಗಳು, especially K S R T C parking ಸಮಸ್ಯೆಗಳು, ಅನೇಕ ಸಮಸ್ಯೆಗಳು ನಮಗೆ ಇಲ್ಲಿ ಕಂಡು ಬಂದಿದೆ. ಒಂದು ಸಭೆಯನ್ನು ನಡೆಸಿ ಆ, ಖಂಡಿತ ಈ ಎಲ್ಲ ಸಮಸ್ಯೆಗಳಿಗೆ ಒಂದು ಪರಿಹಾರ ಇದ್ದೇ ಇರುತ್ತೆ, ಅದನ್ನು ನಾವು ಕಂಡುಕೊಳ್ತೀವಿ ಅಂತ ಹೇಳ್ತಾರೆ.
ಈಗ ನೀವು ಈ ಫುಟ್ಪಾತ್ ಎಲ್ಲ ಕಂಪ್ಲೀಟ್ ಒತ್ತುವರಿ ಆಗಿತ್ತು. ಈಗ ನೀವು ಸ್ಥಳದಲ್ಲೇ ನಮ್ಮ ಪುರಸಭೆಯ ಮುಖ್ಯಾಧಿಕಾರಿ ಮಹೇಶ್ವರಪ್ಪ ಅವರಿಗೆ ಆದೇಶ ಮಾಡಿದಿರಿ, ಎಲ್ಲ ಕ್ಲಿಯರ್ ಮಾಡಿ ಅದನ್ನು ಆ ಫುಟ್ಪಾತ್ ಸಾರ್ವಜನಿಕರಿಗೆ ತಿರುಗಾಡೋದಕ್ಕೆ ಅದು ಮಾಡಿಕೊಡ್ಬೇಕು ಅಂತ. ಅದ್ರ ಬಗ್ಗೆ ಒಂದು ಸ್ವಲ್ಪ.
ಆ್ಯಕ್ಚುಲಿ ಹೇಳಬೇಕು ಅಂದರೆ, ನಗರ ಸ್ವಚ್ಛವಾಗಿ ಇರಬೇಕು ಅಂತಂದರೆ ಎಲ್ಲರ ಪಾತ್ರ ಇರ್ತದೆ, ಪ್ರತಿಯೊಬ್ಬ ನಾಗರಿಕರ ಪಾತ್ರ ಇರ್ತದೆ. ನಾವು ಎಷ್ಟೇ ಕಸವನ್ನು ನಾವು ನಮ್ಮ ಪೌರ ಕಾರ್ಮಿಕರು ತೆಗಿತಾ ಹೋದ್ರೂ ಇಲ್ಲಿ ನಮಗೆ ಕಂಡು ಬಂದಿದ್ದು ಅಂದರೆ ಮತ್ತೆ ತೆಗೆದುಕೊಂಡು ಹೋಗಿ ಅಲ್ಲೇ ನಾಗರಿಕರು ಅಲ್ಲೇ ಎಸಿತಾ ಇರ್ತಾರೆ. ದಯವಿಟ್ಟು ನನ್ನಲ್ಲಿ ನಾಗರಿಕರಲ್ಲಿ ಕೋರಿಕೆ ಅಂದರೆ ಹಾಗೆ ಮಾಡಬೇಡಿ. ಯಾಕಂದರೆ ನಮ್ಮ ಕಾರ್ಪೊರೇಷನ್ ಸಿಬ್ಬಂದಿ ಜೊತೆಯಲ್ಲಿ ನೀವು, ಮುನ್ಸಿಪಾಲ್ಟಿ ಸಿಬ್ಬಂದಿ ಜೊತೆಯಲ್ಲಿ ನೀವು ಕೈ ಜೋಡಿಸ್ಬೇಕಾಗ್ತದೆ. ಕಸವನ್ನು ಎಲ್ಲಂದರೆ ಅಲ್ಲೇ ಎಸೆಯೋದು. ನಾನು ಇವತ್ತು K S R T C bus ಸ್ಟಾಪಲ್ಲಿ ನೋಡ್ತಾ ಇದ್ವಿ, ನಮ್ಮ ಬಸ್ ಸ್ಟ್ಯಾಂಡಲ್ಲಿ ಎಲ್ಲಂದ್ರೆ ಅಲ್ಲೇ ಉಗಿದಿ ಉ- ಗುಟಕ ಮತ್ತು ಇತರೆಯನ್ನ ಉಗಿದೆ ಉಗಿದಿರೋದು ಕಂಡು ಬರ್ತದೆ. ದಯವಿಟ್ಟು ಹಾಗೆ ಮಾಡಬೇಡಿ. ಇದು ನಿಮ್ಮ ನಗರ, ನಮ್ಮ ಆ, ಹ- ನಮ್ಮ ನಗರ. ಹಾಗಾಗಿ ನಾವು ಅದನ್ನು ಸ್ವಚ್ಛವಾಗಿ ಇಟ್ಕೊಳ್ಬೇಕಾಗಿರೋದು ಪ್ರತಿಯೊಬ್ಬರ ಕರ್ತವ್ಯ. ಇನ್ನು ಫುಟ್ಪಾತಲ್ಲಿ ಬಂದರೆ ನೋಡಿ, ಫುಟ್ಪಾತ್ ಇರೋದು ಪಾದಚಾರಿಗಳಿಗೆ, ಅಲ್ಲಿ ಆ, ಅಂಗಡಿಗಳಿಗೆ, ಅಂಗಡಿ ಮುಕ್ಕಟ್ಟುಗಳಿಗೆ ಮತ್ತು ಇತರೆ ಕೆಲಸಗಳಿಗೆ ಅಲ್ಲ. ದಯವಿಟ್ಟು ಆ, ಪಾದಚಾರಿಗಳಿಗೆ ಬಿಟ್ಟುಕೊಡಿ ಅದನ್ನು, ಫುಟ್ಪಾತನ್ನು, ಪಾದಚಾರಿಗಳನ್ನು. ಜೊತೆಯಲ್ಲಿ ರಸ್ತೆಗಳಲ್ಲಿ ಈಗ ನೋಡಿ, ರೋಡ್ ಸೇಫ್ಟಿಯ ಬಗ್ಗೆ ನಾವು ಮಾತಾಡ್ತೇವೆ. ಈಗ ನಾವು ಅದನ್ನೇ ಸಭೆಯನ್ನು ತೆಗೆದುಕೊಳ್ತಾ ಇದ್ವಿ. ಫುಟ್ಪಾತ್ ಎಲ್ಲಿ ಕ್ಲಿಯರ್ ಇರ್ತದೋ ಆಗ ಆ, ಜನಗಳು ಅದನ್ನು ಬಳಸ್ತಾರೆ, ರಸ್ತೆಗಳು ಫ್ರೀ ಆಗ್ತದೆ. ಇಲ್ಲಾಂದ್ರೆ ಏನಾಗ್ತದೆ, ಜನಗಳು ರಸ್ತೆಗೆ ಬರ್ತಾರೆ, ವಾಹನಗಳಿಗೆ it it and run ಕೇಸ್ಗಳು ತುಂಬ ಆಗ್ತಾ ಇರ್ತದೆ.
ಕಾರ್ಯಕ್ರಮದಲ್ಲಿ ತಹಸೀಲ್ದಾರ್ ಸುಪ್ರೀತಾ, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಗಂಗಾಧರ್, ಪುರಸಭಾ ಮುಖ್ಯಾಧಿಕಾರಿ ಮಹೇಶ್ವರಿ, ಕಂದಾಯ ಅಧಿಕಾರಿ ದಾನ್ ಪ್ರಕಾಶ್, ಪುರಸಭಾ ವ್ಯವಸ್ಥಾಪಕ ನಟರಾಜ್, ಪುರಸಭಾ ಕಂದಾಯ ಇನ್ಸ್ಪೆಕ್ಟರ್ ಪ್ರಕಾಶ್ ಸೇರಿದಂತೆ ಇನ್ನಿತರರು ಹಾಜರಿದ್ದರು.